ಒಂದು ಎರಡು ದಿನದ ಹಿಂದೆ ಈ ಛಾವಾ ಸಿನಿಮಾದ ಸಂಬಂಧಪಟ್ಟಾಗೆ ಅಬು ಅಜ್ಮಿ ಒಬ್ಬ ಶಾಸಕ, ಸಮಾಜವಾದಿ ಪಕ್ಷದ ಮಹಾರಾಷ್ಟ್ರದ ಅಧ್ಯಕ್ಷ, ಅವನು ಔರಂಗಜೇಬ ಅಷ್ಟು ಕ್ರೂರಿ ಇರಲಿಲ್ಲ, ಔರಂಗಜೇಬ ಒಳ್ಳೆಯವನಿದ್ದ, ಔರಂಗಜೇಬ ದೇವಸ್ಥಾನ ಒಡೆದಿಲ್ಲ, ಈ ಛಾವಾದಲ್ಲಿ ತೋರಿಸ್ತಾ ಇರುವಂಥದ್ದು ಇದು ಸುಳ್ಳು ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟ. ನಾನು ಹೇಳೋದು, ಅವ್ರ ಮೇಲೆ ಕೇಸ್ ಆಗೋದಷ್ಟೇ ಅಲ್ಲ, ಒದ್ದು ಒಳಗಡೆ ಹಾಕಬೇಕು. ಔರಂಗಜೇಬ್ ಇತಿಹಾಸದಲ್ಲಿ ಹೇಳುತ್ತೆ, ಇತಿಹಾಸ ಹೇಳುತ್ತೆ, ಸತ್ಯ ಕಥೆ ಇದೆ. ಸಂಭಾಜಿ, ಶಿವಾಜಿ ಮಹಾರಾಜರ ಮಗ ಸಂಭಾಜಿಯನ್ನ ಎಷ್ಟು ಕ್ರೂರಿತನದಿಂದ ಕೊಂದು ಹಾಕಿದ ಅಂತನ್ನೋದಕ್ಕೆ ಇವತ್ತು ಛಾವಾ ಸಿನಿಮಾದಲ್ಲಿ ಸ್ವಲ್ಪ ಶಾಂಪಲ್ ತೋರಿಸಿದ್ದಾರೆ. ಭಯಾನಕವಾಗಿ, ಅತ್ಯಂತ ಭಯಾನಕವಾಗಿ ಅವನು ಅತ್ಯಂತ ಕ್ರೂರಿ ಇದ್ದ. ಹಿಂದೂ ದೇವಸ್ಥಾನಗಳನ್ನ ಒಡೆದವನು, ಕಾಶಿ ವಿಶ್ವನಾಥನ ದೇವಸ್ಥಾನ ಒಡೆದವನೇ ಔರಂಗಜೇಬ. ಮತ್ತು ತನ್ನ ಅಪ್ಪನನ್ನೇ ಜೈಲೊಳಗಿಟ್ಟಂಥ ಇವನು ಇವನು ಅಣ್ಣನನ್ನೇ ಕೊಂದು ರುಂಡ ಜೈಲೊಳಗೆ ತಮ್ಮ ಅಪ್ಪನಿಗೆ ಕಳಿಸ್ತಾನೆ. ಮತ್ತು ಸಿಖ ಜನಾಂಗದ ಎಂಟನೆಯ ಗುರು ಗುರು ತೇಗ ಬಹದ್ದೂರನ್ನ ಗರ್ಗಸ್ದಿಂದ ನೇರವಾಗಿ ಅವರನ್ನು ಕೊರಿತಾನೆ. ಇಂಥ ಕ್ರೂರಿ ಇತಿಹಾಸ ಇರುವಂಥ ವ್ಯಕ್ತಿಗೆ ಔರಂಗಜೇಬ ಕ್ರೂರಿ ಇರಲಿಲ್ಲ, ಬಹಳ ಒಳ್ಳೆಯವಿದ್ದ, ಧರ್ ಧರ್ಮಿಷ್ಠಿದ್ದ ಅಂತ ಹೇಳುವಂಥ ಅಬು ಅಜ್ಮಿ ದೇಶದ್ರೋಹಿ. ಅವರ ಅವ್ರ ಮೇಲೆ ಕೇಸ್ ಆಗಬೇಕು, ಒಳಗಡೆ ಒದ್ದು ಒಳಗಡೆ ಹಾಕಬೇಕು. ಅಷ್ಟೇ ಅಲ್ಲ, ಈ ಸಂಭಾಜಿನ ಹೇಗೆ ಚರ್ಮ ಸುಲಿದು ಉಗುರುಗಳನ್ನು ಕಿತ್ತು ಅತ್ಯಂತ ಭಯಾನಕವಾಗಿ ಹಿಂಸೆ ಕೊಟ್ಟರು, ಅದೇ ಮಾದರಿಯಲ್ಲಿ ಅಬು ಅಜ್ಮಿಗೆ ಒಂದ್ಸಲ ಕೊಡಬೇಕು.